ಹಲೋ ಎವ್ರಿವನ್, ಮೂವತ್ತೆಂಟನೇ ಪ್ರಶ್ನೆಯನ್ನ ನೋಡೋಣ. ಮಯೋಪಿಯಾ ಅಥವಾ ಸಮೀಪ ದೃಷ್ಟಿ ಎಂದರೇನು? ಅದನ್ನು ಸರಿಪಡಿಸಲು ಬಳಸುವ ಮಸೂರದ ವಿಧವನ್ನು ಹೆಸರಿಸಿ. ಈ ದೋಷಕ್ಕೆ ಕಾರಣಗಳೇನು? ಮಯೋಪಿಯಾ ಅಥವಾ ಸಮೀಪ ದೃಷ್ಟಿ ಅಂತ ಅಂದ್ರೆ ಹತ್ತಿರದ ವಸ್ತುಗಳನ್ನ ಸ್ಪಷ್ಟವಾಗಿ ನೋಡೋದಿಕ್ಕೆ ಸಾಧ್ಯ ಆಗೋದು. ಅದೇ ರೀತಿಯಲ್ಲಿ ದೂರದ ವಸ್ತುಗಳು ಆ, ಮಂಜು ಮಂಜಾಗಿ ಕಾಣುವಂತಹದ್ದು, ಅಂದ್ರೆ ಕ್ಲಿಯರ್ ಆಗಿ ಕಾಣಿಸೋದಿಲ್ಲ, ಸ್ಪಷ್ಟವಾಗಿ ಕಾಣಿಸೋದಿಲ್ಲ ದೂರದ ವಸ್ತುಗಳು. ಹತ್ತಿರದ ವಸ್ತುಗಳು ತುಂಬಾ ಸ್ಪಷ್ಟವಾಗಿ ಕಾಣಿಸುವಂತಹ ಸ್ಥಿತಿಯನ್ನ ಮಯೋಪಿಯಾ ಅಥವಾ ಸಮೀಪ ದೃಷ್ಟಿ ಅಂತ ಕರೀತಾರೆ. ಇದನ್ನ ಸರಿ ಮಾಡೋದಿಕ್ಕೆ ನಿಮ್ನ ಮಸೂರವನ್ನ ಬಳಸಬಹುದು. ನಿಮ್ನ ಮಸೂರದ ಬಳಕೆಯಿಂದ ಈ ಒಂದು ದೋಷವನ್ನ ಸರಿಪಡಿಸಬಹುದು. ಹಾಗೆ ಇದಕ್ಕೆ ಕಾರಣ ಏನು ಅಂತ ಅಂದ್ರೆ, ಕಣ್ಣಿನ ಮಸೂರ ತುಂಬಾ ಉದ್ದವಾಗಿದ್ರೆ ಅಥವಾ ಕಣ್ಣಿನ ಗುಡ್ಡೆಗಳು ತುಂಬಾ ಉದ್ದವಾಗಿದ್ರೆ ಆಗ ಈ ಒಂದು ಹತ್ತಿರದ ದೃಷ್ಟಿ ಅಥವಾ ಸಮೀಪ ದೃಷ್ಟಿ ಉಂಟಾಗುತ್ತೆ.